ಮುನವಳ್ಳಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಸವದತ್ತಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸರ್ವೆ ನಂಬರ್ 367 ಖುಲ್ಲಾ ಜಾಗೆಯನ್ನು ನಮ್ಮ ಸಮಾಜಕ್ಕೆ ನೀಡುವಂತೆ ಒತ್ತಾಯ ಮಾಡಿದರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಐತಿಹಾಸಿಕ, ಧಾರ್ಮಿಕ, ಸಂಸ್ಕೃತಿಯ ಪರಂಪರೆಯುಳ್ಳ ಮುನವಳ್ಳಿ ಪಟ್ಟಣದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜವು ಸುಮಾರು 10,000ಕ್ಕೂ ಮೇಲ್ಪಟ್ಟು ಜನಸಂಖ್ಯೆಯನ್ನು ಹೊಂದಿದ್ದು, ಬಹುದೊಡ್ಡ ಸಮಾಜವಾಗಿದ್ದು, ಸಮಾಜ ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ನಮ್ಮ ಸಮಾಜಕ್ಕೆ ಯಾವುದೇ ಭೂಮಿ ಇರುವುದಿಲ್ಲ. ಕಾರಣ ನಮ್ಮ ಸಮಾಜಕ್ಕೆ ಸರ್ಕಾರದ ಭೂಮಿಯನ್ನು ಮಂಜೂರು ಮಾಡಬೇಕೆಂದು ಸುಭಾಷ್ ಗಿದಿಗೌಡ್ರ ವಕೀಲರು ಹಾಗೂ ಸುರೇಶ್ ಜಾವೂರ್ ಮನವಿ ಸಲ್ಲಿಸಿ ಮಾತನಾಡಿದರು.
ಸದಸ್ಯರೇ, ನೀವು ಪುರಸಭೆಗೆ ಮನವಿ ಕೊಡಕ್ಕೆ ಬಂದಿದ್ದೀರಿ, ಯಾವ ಕಾರಣಕ್ಕೆ ಕೊಡಕ್ಕೆ ಬಂದಿದ್ದೀರಿ?
ಇವತ್ತು ಮುನವಳ್ಳಿ ಪಟ್ಟಣದಲ್ಲಿ ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಒಂದು ಎಲ್ಲ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಕೂಡಿಕೊಂಡು ಪುರಸಭೆಯ ಮುಖ್ಯಾಧಿಕಾರಿಯವರಿಗೆ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ವಿಷಯ ಏನಂತಂದ್ರೆ, ಮುನವಳ್ಳಿ ಪಂಚಮಸಾಲಿ ಸಮಾಜಕ್ಕೆ ಒಂದು ವಿವಿಧ ಕಾರ್ಯಕ್ರಮಗಳನ್ನು ಹಾಗೂ ಸಮಾಜದ ಅಭಿವೃದ್ಧಿಗೋಸ್ಕರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೆ ನಮಗೊಂದು ಜಾಗದ ಕೊರತೆ ಉಂಟಾಗಿದೆ. ಹೀಗಾಗಿ ಸರ್ಕಾರದಿಂದ ನಮಗೆ ಜಾಗವನ್ನು ಕೊಟ್ಟರೆ ನಾವು ಸಮಾಜದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಕಾರ್ಯಚಟುವಟಿಕೆಯನ್ನು ಮಾಡಲಿಕ್ಕೆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿಕೊಂಡು ಮತ್ತು ಹಿರಿಯರಿಗೆ ಮತ್ತು ಮಕ್ಕಳಿಗೆ ಒಂದು ಉದ್ಯಾನವನದ ಕೊರತೆ ಇದೆ, ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡಲಿಕ್ಕೆ, ಉಚಿತವಾಗಿ ಕಡು ಬಡವರಿಗೆ ಒಂದು ಕಲ್ಯಾಣವನ್ನು ಮಾಡಲಿಕ್ಕೆ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಿಕ್ಕೆ, ಹೀಗೆ ಹತ್ತು ಹಲವಾರು ಒಂದು ಜನಪರ ಯೋಜನೆಗಳನ್ನು, ಕಾರ್ಯಗಳನ್ನು ನಮ್ಮ ಸಮಾಜದ ಹಿರಿಯರು ಮತ್ತು ಯುವಕರು ಎಲ್ಲ ಮುಖಂಡರು ಹೊಂದಿದ್ದಾರೆ. ಆ ಮೂಲಕ ಇವತ್ತು ನಾವು ಪಂಚಮಸಾಲಿ ಸಮಾಜದ ವತಿಯಿಂದ ನಮ್ಮ ಸಮಾಜಕ್ಕೆ ಒಂದು ಮುನವಳ್ಳಿ ಸಾಯಿ ಮಂದಿರದ ಎದುರುಗಡೆ ಇರತಕ್ಕಂಥ ಅಲ್ಲಿ 3ರಿಂದ 4 ಎಕರೆ ಜಮೀನು ಸರ್ಕಾರಿ ಸ್ವಾಧೀನದಲ್ಲಿದೆ. ಆ ಜಮೀನದಲ್ಲಿ ನಮಗೆ 2 ಎಕರೆ ಜಮೀನನ್ನು ನಮ್ಮ ಸಮಾಜಕ್ಕೆ ಕೊಟ್ಟದ್ದೇ ಆದಲ್ಲಿ ಬರುವಂಥ ದಿನಮಾನಗಳಲ್ಲಿ ಅದನ್ನು ಸಮಾಜದಿಂದ ಅಭಿವೃದ್ಧಿಪಡಿಸಿಕೊಂಡು ಎಲ್ಲ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಅನುಕೂಲವಾಗ್ತದೆ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಪುರಸಭೆಯ ಮುಖ್ಯಾಧಿಕಾರಿಯವರ ಮೂಲಕ ಮಾನ್ಯ ಶಾಸಕರಿರ್ಬೋದು, ಮಾನ್ಯ ತಹಶೀಲ್ದಾರ್ ಅವರು ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಈಗ ನೀವು ಪರ್ಟಿಕ್ಯುಲರ್ ಹೇಳಕತ್ತೀರಿ ಸಾಯಿಬಾಬಾ ಗುಡಿದವರಿಗೆ ಗೌರ್ಮೆಂಟ್ ಜಾಗ ಅದ ಅಂದ್ರೆ, ಈಗ ಆಲ್ರೆಡಿ ಬಹಳ ವರ್ಷಗಳಿಂದನ ಅದಕ್ಕಾಗಿನ ಇದಿದೆ. ಯಾಕಂದ್ರೆ ನೇಕಾರ ಸಮಾಜದವರು, ಮುಸ್ಲಿಂ ಸಮಾಜದವರು ಅದ್ರ ಸಂಬಂಧನೇ ಇದನ್ನ ಫೈಟ್ ಮಾಡ್ತಾ ಇದ್ದಾರೆ. ಮತ್ತು ನೀವು ಅದಕ್ಕೆ ಬೇಕನ್ನಾಕತ್ತೀರಿ, ಇದ್ರ ನಿಮ್ಮ ಅಭಿಪ್ರಾಯ ಏನು?
ಬೇರೆ ಒಂದು ಸಮಾಜದವರು ಹೋರಾಟ ಮಾಡ್ತಕ್ಕಂಥದ್ದು ತಪ್ಪೇನಲ್ಲ. ಅವರಿಗೂ ಅವರದೇ ಆದಂಥ ಸಮಾಜವನ್ನು ಹೊಂದಿರತಕ್ಕಂಥ ಜನಸಂಖ್ಯೆಯನ್ನು ಆಧಾರವಾಗಿಟ್ಟುಕೊಂಡು ಸಮಾಜದ ಅಭಿವೃದ್ಧಿಗಾಗಿ ಜಾಗೆಯನ್ನು ಕೇಳ್ತಕ್ಕಂಥದ್ದು ಅವರ ಒಂದು ಯೋಗ. ಆದರೆ ನಾವು ಕೂಡ ನಮ್ಮ ಸಮಾಜದ ವತಿಯಿಂದ ಯಾಕೆ ನಾವು ಇವತ್ತು ಜಾಗೆಯನ್ನು ಕೇಳ್ತಾ ಇದ್ದೇವೆ ಅಂತಂದ್ರೆ, ನೀವು ಮುನವಳ್ಳಿ ಪಟ್ಟಣದಲ್ಲಿ ಇತಿಹಾಸವನ್ನು ತೆಗೆದು ನೋಡಬೇಕು. ಮುನವಳ್ಳಿ ಪಟ್ಟಣದಲ್ಲಿ ಇರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಜಾಗ ಇರ್ಬೋದು, ಸಾರ್ವಜನಿಕವಾಗಿ ಉಪಯೋಗ ಆಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಇರ್ಬೋದು, ಸಾರ್ವಜನಿಕವಾಗಿ ಉಪಯೋಗ ಆಗ್ತಾ ಇದೆ. ಮತ್ತು ಸ್ಮಶಾನಗಳು ನಮ್ಮ ಪಂಚಮಸಾಲಿ ಮನೆತನದ ದೊಡ್ಡ ದೊಡ್ಡ ಮನೆತನದವರು ದಾನವನ್ನು ಮಾಡಿರ್ತಕ್ಕಂಥದ್ದು. ಆ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಸಮಾಜಕ್ಕೆ ಈಗ ಸದ್ಯಕ್ಕೆ ಜಾಗದ ಕೊರತೆ ಇದೆ ಸಮಾಜದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವಿವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಅದೇ ಥರ ನೀವು ಮುಂದಿಂದ ಏನಾರ ಕ್ರಮ ತಗೋಬೇಕಂತೇಳಿ ನೀವು ಇಷ್ಟಪಡ್ತೀರೋ, ಯಾವ್ದಾರು ನೀವು MLA ಅವರು, ಆಮ್ಯಾಗ DC ಅವ್ರಿಗೆ ಏನಾರ ಮನವಿ ಕೊಡೋ ವಿಚಾರದಾಗದೀರಿ?
ಇನ್ನು ಮುಂದೆ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ ಮತ್ತು ಶಾಸಕರಿಗೆ, ಕ್ಷೇತ್ರದ ಶಾಸಕರಿಗೂ ಕೂಡ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಂತಂದ್ರೆ ಒಂದು ಸರ್ಕಾರಿ ಭೂಮಿಯನ್ನು ಸಮಾಜಕ್ಕಾಗಲಿ ಮತ್ತೊಂದು ಯಾವುದೇ ಒಂದು ಬೇರೆ ಹಸ್ತಾಂತರ ಮಾಡ್ಬೇಕಂತಂದ್ರೆ ಒಂದು ಅದರದೇ ಆದಂಥ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಇರ್ತದೆ. ಅದಕ್ಕೆ ಅಧ್ಯಕ್ಷರಾಗಿ ಮಾನ್ಯ ಶಾಸಕರು ಇರ್ತಾರೆ. ಹೀಗಾಗಿ ನಾವು ಮಾನ್ಯ ಶಾಸಕರಲ್ಲಿಯೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಮಾಜದ ಸಾಕಷ್ಟು ಜನ ಕೂಡ ಅವರ ಬೆಂಬಲವಾಗಿ ನಿಂತಿದ್ದಾರೆ. ಅವರೆಲ್ಲರನ್ನು ಕರೆದುಕೊಂಡು ಹೋಗಿ ನಮ್ಮ ಸಮಾಜದಿಂದ ಒತ್ತಡವನ್ನು ಮಾಡಿ, ಮನವರಿಕೆಯನ್ನು ಮಾಡಿಕೊಟ್ಟು ಮತ್ತು ಅವರಿಗೆ ಒಂದು ವಿನಂತಿ.
ನಿಮ್ಮದು ಅಭಿಪ್ರಾಯ ಏನು?
ಸುಭಾಷ್ ಹೇಳಿದಂಗೆ ನಮ್ಮ ಸಮಾಜಕ್ಕೊಂದು ಜಾಗದ ಕೊರತೆ ಇದೆ. ಅನೇಕ ಜನಪರ ಕಾರ್ಯಗಳನ್ನು ನಮ್ಮ ಸಮಾಜಕ್ಕೆ ಒಂದು ಅಷ್ಟೇ ಅಲ್ಲ, ಸಮಾಜಕ್ಕೆ ತೊಗೊಂಡು ಊರಿನ ಹಿತಕ್ಕಾಗಿ ಒಂದು 2 ಎಕರೆ ಜಮೀನನ್ನು ನಾವು ಕೇಳಿದ್ದೀವಿ. ಅದರಿಂದ ಕಲ್ಯಾಣ ಮಂಟಪ ಆಗಲಿ, ಆಟದ ಮೈದಾನಗಳಾಗಲಿ ಅಥವಾ ಗಾರ್ಡನ್ಗಳಾಗಲಿ ಇವೆಲ್ಲ ಮಾಡಿ ಊರಿಗೂ ಅನುಕೂಲ ಆಗುತ್ತೆ, ಸಮಾಜವೂ ಬೆಳಿತೈತಿ. ಈಗಾಗಲೇ ಹೇಳಿದ ಅವ ಸುಭಾಷ್, ಮುನವಳ್ಳಿಯಾಗ ಬಸ್ ಸ್ಟ್ಯಾಂಡ್ ಆಗಲಿ, ಪೊಲೀಸ್ ಸ್ಟೇಷನ್ ಆಗಲಿ, ಸ್ಮಶಾನ ಆಗಲಿ ಕೊಟ್ಟಂಥ ಸಮಾಜ ನಮ್ಮದು. ಈಗ ನಮ್ಗೆ ನಾವೇ ಕೇಳುವಂಥ ಪರಿಸ್ಥಿತಿ ಬಂತತಿ. ಅದಕ್ಕೆ ದಯವಿಟ್ಟು ನಾವು ಪುರಸಭೆ ಮುಖ್ಯ ಅಧಿಕಾರಿಗಳ ಮುಖಾಂತರ ಕೇಳ್ತಿತ್ತು ಸರ್ಕಾರಕ್ಕೆ, ದಯವಿಟ್ಟು ನಮ್ಮ ಒಂದು 2 ಎಕರೆ ಭೂಮಿ ಮಂಜೂರು ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ.
ಮನವಿ ಕೊಡಕ್ಕೆ ಬಂದಾರ, ಅದ್ರ ನಿಮ್ಗೆ ಏನು ಪ್ರತಿಕ್ರಿಯೆ ಇದೆ, ಏನು ಅಭಿಪ್ರಾಯ ಇದೆ?
ವೀರಶೈವ ಲಿಂಗಾಯತ ಪಂಚಮಸಾಲಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳಿಗೂ ಬಂಧು ಬಾಂಧವರೇ, ತಮ್ಮ ಬೇಡಿಕೆಯನ್ನು ನಾನು ಮೇಲಾಧಿಕಾರಿಗಳಿಗೆ ಕಳಿಸಿಕೊಡ್ತಾ ಇದ್ದೀನಿ. ತಮ್ಮ ಬೇಡಿಕೆ ಈಡೇರಿಕೆಯಾಗಿ ಮುಂದಿನ ಕ್ರಮಕ್ಕಾಗಿ ಸರ್ಕಾರಕ್ಕೆ ಮೇಲಾಧಿಕಾರಿ ಮುಖಾಂತರ ಕಳಿಸ್ಕೊಡ್ತೀನಿ.
ಆದ್ದರಿಂದ ಮುನವಳ್ಳಿ ಪಟ್ಟಣದಲ್ಲಿ ಇರುವ ಸರ್ವೆ ನಂಬರ್ 367ರಲ್ಲಿ ಬರುವ ಶ್ರೀ ಸಾಯಿ ಮಂದಿರದ ಎದುರುಗಡೆ ಇರುವ 3ರಿಂದ 4 ಎಕರೆ ಹೊಂದಿರುವ ಸರ್ಕಾರಿ ಖುಲ್ಲಾ ಜಾಗ ಇದೆ. ಇದರಲ್ಲಿ 2 ಎಕರೆ ಖುಲ್ಲಾ ಜಾಗೆಯನ್ನು ನಮ್ಮ ಸಮಾಜಕ್ಕೆ ನೀಡಿದರೆ ಸಮಾಜದ ಕಾರ್ಯಕ್ರಮಗಳನ್ನು ಮಾಡಲು ಸಮುದಾಯ ಭವನದ ಅವಶ್ಯಕತೆ ಇದೆ ಎಂದರು. ಆದಷ್ಟು ಬೇಗ ಈ ಜಾಗವನ್ನು ನೀಡಬೇಕೆಂದು ಅವಶ್ಯಕವಾಗಿರುತ್ತದೆ.
ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯ ಅಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿ ನಾವು ಮೇಲಿನ ಅಧಿಕಾರಿಗಳಿಗೆ ತಿಳಿಸುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಪಂಚಪ್ಪ ಹನಸಿ, ಅರುಣ್ ಗೌಡ್ರ, ಪ್ರಕಾಶ್ ನಲವಡೆ, ಗುರುರಾಜ್ ಚಂದರಗಿ, ಕಲ್ಲಪ್ಪ ನಲವಡೆ, ವಿರುಗಿದಿ ಗೌಡ್ರ, ಬಸವರಾಜ್ ಶಿಗ್ಗಾಂವಿ, ಬಾಳು ಹೊಸಮನಿ, ಚಂದ್ರು ಗೌಡ್ರ, ಮಲಗೌಡ್ರ, ಮಲ್ಲನಗೌಡ ಗಿದಿಗೌಡ್ರ, ಪಂಚಪ್ಪ ಗುಂಡ್ಲೂರ್, ರುದ್ರಗೌಡ್ರ ಕಳಸನಗೌಡ್ರ, ವಿನೋದ್ ಗೌಡ್ರ ಕಳಸನಗೌಡ್ರ, ಬಾಪು ಗಿದಿಗೌಡ್ರ ಹಾಗೂ ಸಮಾಜದ ಮುಖಂಡರು ಭಾಗವಹಿಸಿದರು.
M5 news Kannada channel ಸುದ್ದಿಗಳನ್ನು ನೇರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ನಿಮಗೆ ಗೊತ್ತಿರುವ ಸುದ್ದಿಗಳನ್ನು ನೀಡಲು ನಮ್ಮನ್ನು ಸಂಪರ್ಕಿಸಿ. ವಾಟ್ಸಪ್ ನಂಬರ್ 9886759240 ಮತ್ತು 8884089143 ಹಾಗೂ 8494990889. ಆಲ್ ಕರ್ನಾಟಕ ವರದಿಗಾರರು ಬೇಕಾಗಿದ್ದಾರೆ. ಈ ಮೇಲಿನ ನಂಬರನ್ನು ಸಂಪರ್ಕಿಸಿ.